ನೋಡಪ್ಪ ಯತ್ನಾಳವರು ಕೇಂದ್ರದ ಸಚಿವರಾಗಿದ್ದವರು ಕೇಂದ್ರದ ಸಚಿವರಾಗಿದ್ದವರು ಭಾಳ ಬುದ್ಧಿವಂತರು ಅಷ್ಟೇ ಶಕ್ತಿಯುತವಾಗಿದ್ದಾರೆ ಅವರು ಒಂದು ಸಾರಿ ಯೋಚನೆ ಮಾಡ್ಕೋಬೇಕು ಅವ್ರು ಯಾವ ಸ್ಥಿತಿಲಿ ಎಷ್ಟು ಅವ್ರ ಹತ್ರ ಹಣಕಾಸಿನ ವ್ಯವಹಾರ ಇತ್ತು ಇವತ್ತು ಎಷ್ಟಿದೆ ಅವ್ರಿಗೆ ಸ್ವಲ್ಪ ಒಂದು ಮಾಹಿತಿ ಕೊಟ್ಟರೆ ಜಿ ಟಿ ದೇವೇಗೌಡಂದು ಏನಿದೆ ಜಿ ಟಿ ದೇವೇಗೌಡ ರಾಜಕೀಯ ಪ್ರವೇಶ ಮಾಡಿದಾಗ ಏನಿತ್ತು ಇವತ್ತು ಜಿ ಟಿ ದೇವೇಗುಡ್ ಎಷ್ಟು ಸಂಪಾದನೆ ಅಂದರೆ ನಮ್ಮಿಬ್ಬರದನ್ನೇ ಅವ್ರು ಚರ್ಚೆ ಕೊಟ್ಬಿಡಿ ಹೌದು ನಂದು ನಾನು ರಾಜಕೀಯ ಪ್ರವೇಶ ಮಾಡಿದ ಮೇಲೆ ನಾನೇನು ಸಂಪಾದನೆ ಮಾಡಿದ್ದೀನಿ ಅನ್ನೋದನ್ನು ಅವ್ರು ಕೊಡಲಿ ಇವ್ರು ಮಾಡೋರಲ್ಲ ಈಗ ಎಲ್ಲ ಸಮರ್ಥವಾಗಿದಾರಲ್ಲ ಈಗ ಅವ್ರದ್ದು ಏನಿದೆ ಅನ್ನೋದನ್ನು ಚರ್ಚೆ ಕೊಡಲಿವೆ ಸತ್ಯವಂತರಾದರೆ ಅವರು ನಾನು ಸತ್ಯವಂತ ನಾನು ಪಾಲ್ದಾರ ಅಲ್ಲ ಪಾಲ್ದಾರ ಅಂತ ಸಾಬೀತು ಮಾಡಿಬಿಟ್ರೆ ಇವತ್ತೇ ರಾಜೀನಾಮೆ ಕೊಡ್ತೀನಿ ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ಬೇರೆಯವ್ರ ಜೊತೆ ಮಾತಾಡುವಂಗೆ ಅವ್ರು ನನ್ನ ಜೊತೆ ಮಾತಾಡಬಾರ್ದು ಎಲ್ರಿಗೂ ಮಾತಾಡೋಂಗೆ ಮಾತಾಡಬೇಡಿ ನೀವು ನೀ ಎಮ್ ಎಲ್ ಎ ಆಗ ಮುಂಚೆ ಏನಿತ್ತು ಇವತ್ತು ನಿಮ್ಮದು ಎಷ್ಟಿದೆ ಆಸ್ತಿ ಹೆಂಗೆ ಬಂತು ಹೇಳಿ ನೋಡೋಣ ಹೇಳಿ ನೋಡೋಣ ನಾನು ನೋಡ್ಕೊಳ್ಳಿ ನಾನು ಮಂತ್ರಿ ಆಗಿದ್ದೀನಿ ನಾನು ಭಾಳ ವರ್ಷ ಐವತ್ತು ವರ್ಷ ರಾಜಕಾರಣ ಮಾಡಿದ್ದೀನಿ ನಾನು ನಂದೇನಿದೆ ತೆಗೆದ್ಬಿಡ್ಲಿ ಮಾಹಿತಿ ತಗೊಳ್ಳಿ ನಾನು ಎಷ್ಟು ದುಡ್ಡು ಮಾಡಿದ್ದೀನಿ ಯಾರು ದೊಡ್ಡದಿದ್ದೀನಿ ಯಾರತೋ ಲಂಚ ಹೊಡೆದಿದ್ದೀನಿ ಯಾರತೋ ಮೋಸ ಮಾಡಿದ್ದೀನಿ ತೆಗಿಲಿ ನೋಡೋಣ ಸಾಬೀತು ಪಡಿಸ್ಬಿಡ್ಲಿ ನಾನು ಸಾಬೀತು ಪಡಿಸ್ಬಿಟ್ರೆ ಇವತ್ತೇ ರಾಜೀಮ ಕೊಟ್ಬಿಡ್ತೀನಿ ಇದು ಸವಾಲ ಸವಾಲು ಯಾಕೆ ಅವರು ನಿಮ್ಮ ಹೆಸರು ಹಾಂ ಅವು ಯಾರನ್ನು ಬಿಟ್ಟಿದ್ದಾರೆ ಅವರು ಯಾರನ್ನ ಬಿಡ್ತಾರೆ ದಿನ ಯಾರ ಬಗ್ಗೆ ಯಾರು ಮಾತಾಡೋ ಚಟ ಅದು ಯಾರ ಬಗ್ಗೆ ಯಾರು ಮಾತಾಡಲೇಬೇಕು ಒಂದು ಸರ್ತಿ ಇವ್ರು ಹೊಗಳಬೇಕು ಇನ್ನೊಂದು ಸರ್ತಿ ಅವ್ರಿಗೆ ತೆಗಳಬೇಕು ಇದನ್ನೇ ಅವರು ಅವತ್ತಿಂದ ಮಾಡ್ಕೊಬತ್ತಿರೋದೇ ಇದು ಎಲ್ಲರೂ ಕೂಡ ಅವ್ರನ್ನ ಹೋರಾಟಗಾರ ಭಾಳ ಇದ್ದಿದ್ದಂಗೆ ಮಾತಾಡ್ತಾರೆ ಅಂದ್ಕೊಂಡವ್ರಲ್ಲ ನನ್ನ ವಿಚಾರ ಮಾತಾಡಿದ ಏನು ನೋಡಿದಾರೆ ಅವರು ನಾನು ಏನು ನೋಡೋರು ಅವ್ರಿಗೆ ಅವ್ರ ಪರಿಚಯ ಇದೆಯಾ ನಂದು ನಾನು ಆಸ್ತಿ ಏನಿದೆ ನೋಡಿದಾರೆ ಅವರು ನನ್ನ ಸಾಲ ಎಷ್ಟಿದೆ ನೋಡಿದಾರೆ ಅವರು ನೋಡಿದಾರೇನು ರೀ ಹಾಂ ಇಲ್ಲ ಮತ್ತೆ ಯಾವನೋ ಹೇಳ್ತಾನೆ ಅಂತ ಹೇಳಿದ್ರೆ ಇವ್ರ ಪರಿಸ್ಥಿತಿ ಮೂಡಾದಲ್ಲಿ ಅವರು ನಂದು ಬಂದು ಒಂದು ಜೆಟಿ ದೇವ್ನ ಅಂತ ಹೇಳಿ ನನಗೆ ಯಾರು ಹೇಳಿದರು ವಿಜೇಂದ್ರ ವಿಜೇಂದ್ರ ಸಂಬಂಧ ಇದೆಯಾ ಸಂಬಂಧ ಇದೆಯಾ ಯಡಿಯೂರಪ್ಪನವ್ರು ಹೌಸಿಂಗ್ ಬೋರ್ಡ್ ಕೊಟ್ಟಿದ್ರು ಒಂದು ದಿವಸ ಸಂಬಂಧ ಮಾತಾಡಿದ್ದೀನ ಅವ್ರ ಹೋಗಿ ಎಲ್ಲ ಏನು ಮಾಡಿಲ್ಲ ನನ್ನ ಮೇಲೆ ಎಲ್ಲ ತಿಕ್ಕಿದ್ರು ಕೂಡ ನನ್ನ ಹತ್ರ ಏನಿಲ್ಲ ನನ್ನಂಥ ರಾಜಕಾರಣಿ ನೀವು ನನ್ನಂಥವ್ರ ಬಗ್ಗೆ ಮಾತಾಡಿದ್ರೆ ನೀವು ನೀವು ನಿಮ್ಗೆ ನೀವೇನು ಆಗೋಲ್ಲ ನೀವು ಮಾತಾಡ್ಬೇಕಾದ್ರೆ ಹಿರಿ ಮನುಷ್ಯ ಇದೆಯಾ ಕೇಂದ್ರ ಮಂತ್ರಿ ಆಗಿದೆಯಾ ನೀನು ಏನಾಗಿದೆ ಗೌರವ ಇಟ್ಕಂಡು ಮಾತಾಡೋದು ಕಲೀರಿ ಸೇರಿಸ್ಬೇಕಾದ್ರೆ ಯಾರನ್ನ ಸೇರಿಸ್ತೀರಿ ಯಾವಾದ್ರ ಮೇಲೆ ಸೇರಿಸ್ತೀರಿ ಯಾವ ರಾಜೀನಾಮೆ ಅಂತ ಕೇಳ್ತೀರಿ ನಿನ್ನ ಮೇಲೆ ಎಫ್ ಐ ಆರ್ ಆಗಿರಲಿವಗರ್ ಫ್ಯಾಕ್ಟ್ರಿದು ನೀನು ರಾಜೀನಾಮೆ ಕೊಟ್ಟಿದೆಯಾ ರಾಜೀನಾಮೆ ಕೊಟ್ಬಿಡಿ ಎಲ್ಲರಿಗೂ ಇಲ್ಲ ಇವನು ಸೇರ್ಕೊಂಬಿಟ್ಟವನೇ ಅದೇ ನಾನು ಒಬ್ಬ ಬಾಕಿ ಇದ್ದ ನಿಮಗೆ ಹೇಳೋಕ್ಕೆ ಇನ್ನಾರು ಸಿಕ್ಲಿಲ್ವ ನಿನಗೆ ನಾನು ಫ್ರೆಂಡ್ಶಿಪ್ಪು ಇವತ್ತಿನವರೆಗೂ ಅವ್ರ ಹತ್ರ ಹೋಗಿ ಅವರು ಒಂದು ಒಂದೇ ದಿವಸ ಕೃಷ್ಣಕ್ಕೆ ಹೋಗಿದ್ದು ಯಾರೋ ಕಾಯಿಲೆಯವರು ಅನುದಾನ ಬರೆಯೋಕ್ಕೆ ಅಂತೇಳಿ ಏನೋ ಮಾಡ್ಕೊಂಡು ಹೋಗಿ ಇನ್ನೊಂದು ನನ್ನ ಆದ್ದೇ ಅಳಿಯ ಒಂದು ಟ್ರಾನ್ಸ್ಫರ್ ಅಂತ ಕೊಟ್ಟಿದೆ ಅದು ಆಗಲಿಲ್ಲ ಅವ್ರ ಹತ್ರ ಒಂದೇ ಒಂದು ದಿವಸ ಹೋಗಿ ಡಿ ಕೆ ಅವ್ರ ಮನೆಗಾಗಲಿ ಡಿ ಕೆ ಅವ್ರ ಜೊತೆ ಮಾತಾಡೋದಾಗಲಿ ಚನ್ನಪಾಂಡದ ಎಲೆಕ್ಷನ್ ಆದಮೇಲೆ ಇವತ್ತಿನವರೆಗೂ ಡಿ ಕೆ ಅವ್ರ ನನ್ನ ಜೊತೆ ಮಾತಾಡಿಲ್ಲ ಸಿದ್ದರಾಮಯ್ಯನವ್ರ ಜೊತೆ ಒಂದು ದಿವಸ ಕೃಷ್ಣಕ್ಕೋಗಿ ಮೀಟಿಂಗ್ ಹೋಗಿದ್ದೀವಿ ನಂಗೆ ಇರೋ ಕೇಳಿರಿ ಯಾರು ನಾವು ಸ್ನೇಹ ಸ್ನೇಹ ಬೆಳೆಸಿದ್ದೀವಿ ಇವ್ರಂಗೆ ಸರ್ಕಾರ ಒಂದೇ ಒಂದು ದಿನ ನನ್ನ ಲೈಫಲ್ಲಿ ಮಂತ್ರಿ ಆಗಿದ್ದಾಗಾಗಾಗಾಗಾಗಾಗಾಗಾಗಾಗಾಗಾಗಲಿ ಈಗಾಗಲಿ ಒಂದು ದುರುಪಯೋಗ ಪಡಿಸ್ಕೊಂಡಿಲ್ಲ ಯಾವ ಮುಖ್ಯಮಂತ್ರಿಗಳ ತಾವು ಏನೂ ಬರ್ಸ್ಕೊಂಡಿಲ್ಲ ನಾನು ಅವತ್ತೇ ನೇರ ಹೇಳ್ಬಿಟ್ಟೆ ನಾನು ಎಸ್ ಎಂ ಕೃಷ್ಣ ಅವರು ಒಬ್ಬರೇ ಕರೆದು ನಾನು ಒಂದು ಸೈಟ್ ಕೊಟ್ಟಿದ್ರು ಅಂತ ಅದನ್ನು ಮಾರಾಟ ಮಾಡ್ಕೊಂಡೆ ನಾನು ನನ್ನ ಪರಿಸ್ಥಿತಿ ಗೊತ್ತಿದ್ದೇನಿರಿ ಇವ್ರಿಗೆ ನನ್ನ ಬಗ್ಗೆ ಮಾತಾಡೋ ಯೋಗ್ಯತೆ ರೀ ನಿಮಗೆ ಯಾವ ಯಾವ್ದಲ್ಲಿ ಎಷ್ಟೆಷ್ಟು ಮಾಡಿದ್ದೀರಿ ಸೌಹಾರ್ದದಲ್ಲಿ ಎಷ್ಟು ಹಣ ಇದೆ ರೀ ನಿಮ್ಮ ಹತ್ರ ಅದರಲ್ಲಿ ಏನು ಬಳಕೆ ಮಾಡಿದ್ದೀರಿ ಒಂದು ತನಿಖೆ ಮಾಡಲಿ ಅವ್ರದ್ದು ಸೌಹಾರ್ದ ಮಾಡಿ ಎಷ್ಟು ಮಾಡಿದ್ದಾರೆ ಎಷ್ಟು ಡಿಪಾಸಿಟ್ ಮಾಡಿದ್ದಾರೆ ಡಿಪಾಸಿಟ್ ಮಾಡಿ ಹಣ ಯಾವ್ಯಾವುದು ಬಳಕೆ ಮಾಡಿದ್ದೀರಿ ತನಿಖೆ ಆಗಲಿ ಅವ್ರದ್ದು ಸೌಹಾರ್ದ ಡಿಪಾಸಿಟ್ ಎಷ್ಟು ಹಣ ಇದೆ ಎಷ್ಟು ಬಳಕೆ ಮಾಡಿದ್ದೀರಿ ನೀವು ಯಾವ ಕಾನೂನು ಬಳಸಿದ್ದೀರಿ ನೀವು ಅಲ್ಲಿ ಏನು ನಮಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದೀನಿ ರೀ ನಿಮ್ಮ ಬಗ್ಗೆ ಮಾತಾಡಿದ್ದೀನಿ ನಾನು ಭ್ರಷ್ಟಾಚಾರ ಗೊತ್ತಾ ನಿಮಗೆ ಭ್ರಷ್ಟಾಚಾರ ಅಂದ್ರೆ ಏನು ಬನ್ನಿ ನೋಡೋಣ ನಾನು ಭ್ರಷ್ಟಾಚಾರ ಪಾಲ್ದಾರ ಆಗಿದ್ರೆ ತೋರಿಸ್ರಿ ಇಲ್ಲ ನೀವು ರಾಜೀನಾಮೆ ಕೊಡಿ ಇಲ್ಲ ನಾವು ರಾಜೀನಾಮೆ ಕೊಡ್ತೀವಿ ಸವಾಲು ಇದು ಪಾರ್ಟಿ ಬೇಕಲ್ಲ ಯಾವನ್ಗಾರು ಆ ಸುಲಭ ಇಲ್ಲ ಈಗ ಅಂತ ಹೇಳಿದ್ನ ದಮ್ ಬೇಕು ಜನ ಕಟ್ಟೋ ಶಕ್ತಿ ಇರಬೇಕು ಯಾವನೊಬ್ಬರು ಕ್ರಮ ತಗೋಬೇಕಾರೆ ಇವನು ತಾಕತ್ತಿರಬೇಕು ನಾನು ಜನ ಕಟ್ಟು ಗೆಲ್ತೀನಿ ಅನ್ನೋ ತಾಕತ್ತಿರೋನು ಸಸ್ಪೆಂಡು ಮಾಡ್ತಾನೆ ಡಿಸ್ಮಿಸ್ ಮಾಡ್ತಾನೆ ಬೇಕು ನಾನು ಡಿಸ್ಮ್ಯೂಸ್ ಮಾಡ್ಬೇಕಾದ್ರು ಬೇಕು ಅವ್ನು ಡಿಸ್ಮ್ಯೂಸ್ ಮಾಡ್ಬೇಕಾದ್ರು ಬೇಕು ಯಾರು ಟಾಕತ್ತಿಲ್ಲ ಆಗತ್ತಿಲ್ಲ ನಾಯಕರೊಳಗೆ ಮುಡಿ ಯಾಕೆ ಮಾತಾಡ್ತಿ